ಎಲ್ಲರಿಗೂ ನಮಸ್ಕಾರಗಳು ರೀ. Daneshwari Kitchen ಚಾನಲಿಂದ ಸುನೀತಾ CM Davanagere. ಎಲ್ಲರೂ ಚೆನ್ನಾಗಿದ್ದೀರಾ? ಇವತ್ತು ಪಂಜಾಬಿ ಪನ್ನೀರ್ ಮಸಾಲ ಮಾಡ್ತಿದ್ದೀನಿ ರೀ. 200 ಗ್ರಾಮ್ ಪನ್ನೀರು, 3 ನೀರುಳ್ಳಿ, 2 ಟೊಮಾಟೊ, ಕೊತ್ತಂಬರಿ ಕಾಳು ಪೌಡ್ರ್, ಅರಿಶಿನ, ಜೀರಿಗೆ ಪೌಡ್ರು, ಖಾರ ಪುಡಿ, ಉಪ್ಪು, ಎಣ್ಣೆ, ಕೊತ್ತಂಬರಿ ಸೊಪ್ಪು, 1 ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ 2 ಗೆಡ್ಡೆ, 1 ಇಂಚು ಹಸಿ ಶುಂಠಿ, 3 ಲವಂಗ, 2 ಏಲಕ್ಕಿ, 3 ಮೆಣಸು, ಬ್ಲ್ಯಾಕ್ ಏಲಕ್ಕಿ, ಚಕ್ಕೆ. ನೋಡಿರಿ, ಇವಾಗ ಫಸ್ಟು ಪನ್ನೀರ್ನ ಇದರಲ್ಲಿ ಇದಕ್ಕೆ ಅರಿಶಿನ ಉಪ್ಪು ಹಾಕಿ ಇಟ್ಬಿಡ್ತೀನಿ ರೀ. ಸ್ವಲ್ಪ ಖಾರ ಪುಡಿ, ಇದು ನಿಮ್ಗೆ ಎಷ್ಟು ಬೇಕು ಅಷ್ಟು ಖಾರ ಪುಡಿ ಹಾಕೊಳ್ರಿ. ತುಂಬ ಖಾರ ಆದ್ರೂ ತಿನ್ನೋಕ್ಕಾಗಲ್ಲ, ಟೇಸ್ಟ್ ಬರಲ್ಲ ನೋಡಿರಿ. ಇದು ಒಂದು 5-10 ನಿಮಿಷ ಹಂಗೆ ಬಿಡ್ಬೇಕ್ರಿ. ಇವಾಗ ಬಾಣಲಿ ಇಟ್ಟಿದ್ದೀನಿ ರೀ, ಫ್ರೈ ಮಾಡ್ಕೊಬೇಕೆಲ್ಲ. ಎಣ್ಣೆ ಹಾಕಿ ಚೆನ್ನಾಗಿ ಕಾಯಬೇಕು. ನೋಡ್ರಿ, ಎಣ್ಣೆ ಹಾಕ್ತೀನಿ. ನಿಮಗೆ ನೀವು ಈರುಳ್ಳಿ ಫ್ರೈ ಮಾಡ್ಕೊತೀನಿ ರೀ. ಮಸಾಲೆ ಇದೆಲ್ಲ ಪೇಸ್ಟ್ ಮಾಡ್ಕೊಬೇಕ್ರಿ, ಮಿಕ್ಸಿ ಮಾಡ್ಕೊಬೇಕು. ಪಂಜಾಬಿ ಪನ್ನೀರ್ ಮಸಾಲ, ರೊಟ್ಟಿ, ಚಪಾತಿ, ಪೂರಿ, ರೋಟಿ ರೀ. ರೊಟ್ಟಿ ಅಂದರೆ ಜೋಳಕ್ಕೂ ಟೇಸ್ಟ್ ಇರುತ್ತೆ ರೀ, ಚೆನ್ನಾಗಿರುತ್ತೆ. ಅದು ರೊಟ್ಟಿ ಬಂದ್ಬಿಡುತ್ತೆ ರೀ. ಇದು ಚೆನ್ನಾಗಿ ಫ್ರೈ ಆಗೈತಿ. ಹಸಿ ಶುಂಠಿ, ಬೆಳ್ಳುಳ್ಳಿ, 1 ಹಸಿಮೆಣಸಿನ್ಕಾಯಿ ರೀ, 3 ಮೆಣಸು, 3 ಏಲಕ್ಕಿ, 2 ಲವಂಗ, ಚಕ್ಕೆ, 1 ಬ್ಲ್ಯಾಕ್ ಏಲಕ್ಕಿ. ಚೆನ್ನಾಗಿ ಫ್ರೈ ಇರ್ಬೇಕ್ರಿ. ಇದು ಫ್ರೈ ಆಗಿದ್ಮೇಲೆ ಟೊಮಾಟೊ ಹಾಕ್ತೀನಿ ರೀ. ಇದನ್ನು ಮೆತ್ತಗಾಗ್ಬೇಕು ಟೊಮಾಟೊ. ಕೊತ್ತಂಬರಿ ಸೊಪ್ಪು ಮೇಲೆ. ನೀವು ತುಪ್ಪ ಬೇಕಂದ್ರೆ ಹಾಕೊಬೋದ್ರಿ, ಬೆಣ್ಣೆ. ಟೊಮೊಟೊ ಹಾಕ್ತೀನಿ ರೀ.
ನೋಡಿ, ಚೆನ್ನಾಗಿ ಫ್ರೈ ಆಗಬೇಕು. ಟೊಮೊಟೊ ಹಾಕಿದ್ದೀನಿ. ಇದು ಮೆತ್ತಗಾಗಬೇಕು ರೀ. ಇದು ತಣ್ಣಗಾದ್ಮೇಲೆ ಮಿಕ್ಸಿ ಮಾಡ್ಕೊತೀನಿ. ಚೆನ್ನಾಗಿ ಚೆನ್ನಾಗಿ ಹುರಿದಿದ್ದೀನಿ ಟೊಮೊಟೊ ಇವೆಲ್ಲ. ಇವಾಗ ತಣ್ಣಗೆ ಮಾಡೋದು ಇಡ್ತೀನಿ ರೀ. ಈ ಬಾಣಲೆ ಪನ್ನೀರ್ನ ಫ್ರೈ ಮಾಡ್ಕೊತೀನಿ ರೀ. ನೋಡಿರಿ, 1 kg ತುಪ್ಪ, ನಂದಿನಿ ತುಪ್ಪ ರೀ. ನನಗೆ ಒಂದು 2-3 ತಿಂಗಳ ತನಕ ಬರುತ್ತೆ ರೀ. 600 ರೂಪಾಯಿ 1 kgಗೆ ರಿಲಯನ್ಸ್ನಾಗ ತಗೊಂತೀನಿ ರೀ ನಾನು. ಮನೆ ತುಪ್ಪ ನೈವೇದ್ಯಗೆ ಪೂಜೆಗೆ ಬೇಕು ರೀ ನನಗೆ. ಹಂಗಾಗಿ ಅಡುಗೆಗೆಲ್ಲ ಹೊರಗಿಂದ ತರಿಸ್ಬಿಡ್ತೀನಿ. ತುಪ್ಪ ಇದು ಫ್ರೈ ಆಗಬೇಕು. ನೋಡ್ರಿ, ಪನ್ನೀರ್ ಫ್ರೈ ಮಾಡ್ಕೊತೀನಿ. ಪನ್ನೀರ್ ರೆಸಿಪಿ ತುಂಬ ರೆಸಿಪಿ ಬಿಟ್ಟಿದ್ದೀನಿ ರೀ. ಪನ್ನೀರ್ ರೋಟಿ, ಪನ್ನೀರ್ ರೋಲು, ತುಂಬ ಪನ್ನೀರ್ ಟಿಕ್ಕಾ ಎಲ್ಲ ತುಂಬ. 200 ಗ್ರಾಮ್ ಪನ್ನೀರ್ ರೀ. ಪನ್ನೀರ್ ರೆಸಿಪಿ ಭಾಳ ಮಾಡ್ತೀನಿ. ಪನ್ನೀರು ಭಾಳ ತಿಂತೀವಿ ರೀ ನಾವು. ಆದಷ್ಟು ಹೋಟ್ಲದೆಲ್ಲ ಕಡಿಮೆ ಮಾಡಿ ಮನೇಲೇ ರೀ. ಹೋಟ್ಲು ತುಂಬ ಹೋಗ್ತೀವಿ, ಎಲ್ಲ ಕಡಿಮೆ ಮಾಡಿದ್ದೀವಿ. ಸ್ವಲ್ಪ ಇದು ಇದಾಗಬೇಕು, ಫ್ರೈ ಆಗಬೇಕು, ಇದು ತಣ್ಣಗಾಗಬೇಕು, ಮಿಕ್ಸಿ ಮಾಡ್ಕೊಬೇಕು. ತಣ್ಣಗಾಗಿದ್ದರೆ ಮಿಕ್ಸಿ ಮಾಡ್ಕೊತೀನಿ. ಪನ್ನೀರ್ ಫ್ರೈ ಮಾಡ್ಕೊಂಡಿದ್ದೀನಿ ನೋಡ್ರಿ. ಇದೇ ತುಪ್ಪ ಇದೆ, ಇದೇ ಇದು ಮಾಡ್ಕೊತಿದ್ದೀನಿ. ಮಸಾಲೆ ಎಲ್ಲ ಮಿಕ್ಸಿ ಮಾಡ್ಕೊಂಡಿದ್ದೀನಿ ಮಸಾಲೆ ಎಲ್ಲ. ತುಪ್ಪ ಬೆಣ್ಣೆ ಇಲ್ಲಾಂದ್ರೂ ಎಣ್ಣೆದಲ್ಲೂ ಮಾಡ್ಬೋದು ರೀ. ಪಂಜಾಬಿ ಪನ್ನೀರ್ ಮಸಾಲ.
ಜೀರಿಗೆ ಪೌಡ್ರು, ಕೊತ್ತಂಬರಿ ಕಾಳು ಪೌಡ್ರು, ಅರಿಶಿನ, ಕಾಶ್ಮೀರ್ ಖಾರದ ಪುಡಿ. ಖಾರ ಎಷ್ಟು ಬೇಕು ಅಷ್ಟು ನೋಡಿ ಹಾಕೊಳ್ರಿ, ಯಾಕಂದರೆ ಇದರಲ್ಲೂ ಖಾರ ಹಾಕಿದ್ದೀನಿ. ಖಾರ ನೋಡಿ ಹಾಕೊಂತೀನಿ ರೀ, ಮತ್ತು ತುಂಬ ಖಾರ ಆದರೆ ತಿನ್ನಲ್ಲ. ಏಲಕ್ಕಿ ಲವಂಗ ಎಲ್ಲ ಹಾಕಿವಲ್ಲ, ಹಂಗಾಗಿ ಖಾರ ನೋಡಿ ಹಾಕ್ಕೊಂತೀನಿ. ಇವಾಗ ಉಪ್ಪು ಇದಕ್ಕೂ ಸ್ವಲ್ಪ ಹಾಕ್ತೀನಿ ರೀ. ಇದು ಜಾರ್ ಚೆನ್ನಾಗಿ ತೊಳ್ಕೊಬೇಕ್ರಿ. ಕೇಸರಿ ಮೆಂತಿ ಒಂದು ಚಮಚ ಅಷ್ಟು ಹಾಕಿದ್ದೀನಿ ರೀ. ಇದು ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ನೀರು ಹಾಕೊಂಡು ಇದು ಮಾಡ್ಕೊಬೇಕ್ರಿ. ಜಾರ್ ಯಾವಾಗೂ ತೊಳ್ಕೊಬೇಕ್ರಿ, ಜಾರಲ್ಲೆಲ್ಲ ಕುಂತಿರುತ್ತೆ. ಇದು ಕುದಿಬೇಕ್ರಿ ಚೆನ್ನಾಗೆ. ಪನ್ನೀರ್ ಲಾಸ್ಟಿಗೆ ಹಾಕ್ತೀನಿ. ಕಡಲೆ ಹಿಟ್ಟು ಒಂದು ಚಮಚ ಹಾಕ್ತಿದ್ದೀನಿ ರೀ, ಗೋಡಂಬಿ ಹಾಕಿಲ್ಲ. ಚೆನ್ನಾಗಿ ಕೈ ಆಡಿಸ್ಬೇಕ್ರಿ. ಬೇಕಂದರೆ ಟೊಮೊಟೊ ಹಾಕಿದ್ದೀನಿ, ಬೇಕಂದ್ರೆ ನಿಂಬೆಹಣ್ಣು ಹಾಕೊಬೋದ್ರಿ ನೀವು. ಇದು ನಾವು ಬೆಳಗ್ಗೆ ತಿಂಡಿಗೆ ಮಾಡ್ತಿದ್ದೀನಿ ರೀ. ಪನ್ನೀರ್ ಹಾಕಿದ್ಮೇಲೆ ತುಂಬ ಚಮಚದಿಂದ ಇದು ಮಾಡಬಾರ್ದ್ರಿ. ಪಂಜಾಬಿ ಪನ್ನೀರ್ ಮಸಾಲ ರೆಡಿಯಾಗಿದೆ ನೋಡ್ರಿ. ನಿಮ್ಮ ಮನೇಲಿ ಟ್ರೈ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಫುಲ್ಲು ವಿಡಿಯೋ ನೋಡಿರಿ. ನಮ್ದು ಯಾರ್ಯಾರು ಚಾನಲ್ ನೋಡ್ತಿದ್ದೀರಾ ಎಲ್ಲರಿಗೂ thanks ರೀ, ನಿಮಗೆಲ್ಲರಿಗೂ. ನೋಡ್ರಿ, ಪಂಜಾಬಿ ಪನ್ನೀರ್ ಮಸಾಲ ರೆಡಿಯಾಗಿದೆ. ಪಂಜಾಬಿ ಪನ್ನೀರ್ ಮಸಾಲ ರೆಡಿಯಾಗಿದೆ ನೋಡ್ರಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತಿದ್ದೀನಿ ರೀ. ನೋಡ್ರಿ, ಪಂಜಾಬಿ ಪನ್ನೀರ್ ಮಸಾಲ ರೆಡಿಯಾಗಿದೆ. ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫುಲ್ಲು ವಿಡಿಯೋ ನೋಡಿ. ನಿಮ್ಮ ಅಕ್ಕಪಕ್ಕ ಮನೆ, ನಿಮ್ಮ ಫ್ರೆಂಡ್ಸ್ ಸರ್ಕಲ್ ಎಲ್ಲ ಹೇಳಿ. ಮಧ್ಯ ಕರ್ನಾಟಕ Daneshwari kitchen channel like ಮಾಡಿ.